ಸರ್, ಇದು ಬಯೋಗ್ಯಾಸ್ ಇದು.
ಹ್ಞೂ
ಇದು ಸಿಸ್ಟಮಾ ಬಯೋ ಅಂತೇಳಿ ಒಂದು ಕಂಪ್ನಿಯವರು ಅದನ್ನ ಗ್ಯಾಸ್ ಇನ್ಸ್ಟಾಲ್ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಇದು ಇನ್ಫೋಸಿಸ್ ಅವ್ರ CSR ಫಂಡಲ್ಲಿ ಇದೊಂದು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇದೊಂದು ಹೆಚ್ಚು ಪ್ರಗತಿಯಲ್ಲಿ ಇರ್ತಕ್ಕಂಥ ಕೆಲಸ. ಹಾಗಾಗಿ ಇದು ಪ್ರಭು ಅಂದನೂರು ಅಂತೇಳಿ ನಮ್ಮ ಒಬ್ಬರು ಸಿಸ್ಟಮಾ ಬಯೋ ಸರ್ ಅವರು ಇದನ್ನ ರೆಡಿ ಮಾಡಿಕೊಟ್ಟಿದ್ದಾರೆ ನಮಗೆ.
ಹ್ಞೂ
ಇದರಿಂದ ನಮ್ಮಲ್ಲಿ ಏನು ಒಂದು 4-5 ದನಗಳಿದ್ದಾವೆ, ಅದರಿಂದ ಪ್ರತಿ ದಿವಸ ಒಂದು 40ರಿಂದ 50 kg ನಮ್ಗೆ ಸಗಣಿ ಬರ್ತದೆ. ಅದನ್ನು ನಾವು ಪ್ರತಿ ದಿವಸ ಇದರಲ್ಲಿ ಕಲ್ಸ್ಕೊಂತೀವಿ. ಇದಾದಮೇಲೆ ನಮ್ಗೆ ಗ್ಯಾಸ್ ಒಂದು 4-5 ಜನ ಇರ್ತಕ್ಕಂಥ ಕುಟುಂಬಕ್ಕೆ ಇದು ಪ್ರತಿ ದಿವಸ ನಮಗೆ ಒಂದು ಗ್ಯಾಸನ್ನು ಪ್ರೊಡ್ಯೂಸ್ ಆಗುತ್ತೆ. ಇಲ್ಲಿ ನಾವು ಅಡುಗೆ ಮಾಡಲಿಕ್ಕೆ ಅದು ಭಾಳಷ್ಟು ಅನುಕೂಲ ಆಗಿದೆ ಸರ್.
ಹ್ಞೂ ಈಗೇನೋ ಇಲ್ಲಿ ಮಾಡಿದಿರಲ್ಲ, ಇದು ಯಾವುದು ಟಬ್ ಇದರಲ್ಲಿ ಹಾಕೋದು?
ಇದು ಸಗಣಿ ಕಲಸ್ಲಿಕ್ಕೆ ಸರ್. ಇದು ಇದ್ರೊಳಗೆ ಸಗಣಿ ಕಲಸ್ಕೊಂತೀವಿ.
ಹಾಂ
ಸಗಣಿ ಕಲಸಿದ ನಂತರ ಇದ್ರೊಳಗೆ ಈ ಥರ ವಾಲ್ ಇದೆ ಇದು.
ಹಾಂ
ಇದರಿಂದ ಒಳಗಡೆ ಟ್ಯೂಬ್ ಒಳಗಡೆ ಹೋಗುತ್ತೆ ಇದು.
ಹಾಂ ಟ್ಯೂಬ್ ಒಳಗಡೆ ಹೋಗ್ತದೆ.
ಟ್ಯೂಬ್ ಒಳಗಡೆ ಹೋದ ನಂತರ ಆಮೇಲೆ ಅದು ಅಲ್ಲಿ ಕಲೆಕ್ಷನ್ ಆಗುತ್ತೆ ಇದು.
ಹ್ಞೂ
ಸುಮಾರು 5ರಿಂದ 6 ಟನ್ ಅದ್ರೊಳಗಡೆ ತೂಕ ಇರ್ತದೆ ಅದು.
ಹ್ಞೂ
ನೀರು ಮತ್ತು ಸಗಣಿ ಶೇರ್ ಅಷ್ಟು ಇರ್ತದೆ.
ಹ್ಞೂ
ಆಮೇಲೆ ಮೇಲ್ಗಡೆ ಬರ್ತದೆ ಇದು ಗ್ಯಾಸ್. ಈಗ ಒಂದು ಉಬ್ಬಿದಿಲ್ಲನ್ರಿ, ಅದ್ರೊಳಗೆ ಗ್ಯಾಸ್ ತಯಾರಿದೆ ಈಗ.
ಹ್ಞೂ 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 ಹ್ಞೂ
ಎಷ್ಟು ದಿನ
ಇದು 30ರಿಂದ 40 ದಿವಸ ಬೇಕನ್ಸುತ್ತೆ ರೀ ಕಂಪ್ನಿ ಪ್ರಕಾರ ಅಷ್ಟು ದಿವಸ ಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಎಷ್ಟು ಕ್ವಾಂಟಿಟಿ ಹಾಕಿ
ನಾವು ಸಗಣಿ ಎಷ್ಟು ಜಾಸ್ತಿ ಹಾಕ್ತೀವಲ್ಲ ಅಷ್ಟು ಬೇಗ.
ಸ್ಲರಿ ಸ್ಲರಿ ಅಲ್ಪ.
ಅಲ್ಲಿ ಇದ್ರಲ್ಲಿ ಎಷ್ಟು ಕ್ವಾಂಟಿಟಿ ಹಾಕಿರ್ತೀರಿ ಸಗಣಿ ನೀವು
ನಾನು 40ರಿಂದ 50 kg ಸಗಣಿ ಹಾಕ್ತೀನಿ ರೀ.
ಡೈಲಿ?
ಹಾಂ ಹಾಂ ಡೈಲಿ ಹಾಕಿ.
ಡೈಲಿ ಅಂದರೆ ಎರಡು ಹಸುವಿಂದ?
ಹಾಂ ರೀ,
ಹ್ಞೂ
ಎರಡು ಸಾಕಾಗಲ್ಲ ರೀ, ಜಾಸ್ತಿ ಬೇಕಾಗತ್ತೆ ರೀ.
2 ಅಥವಾ 3 ಹಸು.
ಹಾಂ, ಡೈಲಿ ಗ್ಯಾಸ್ ಅಂತೂ ಡೈಲಿ
ಆಮೇಲೆ
ಬರ್ತದೆ ರೀ.
ಸ್ಲರಿ ಹೋಗತ್ತೆ, ಸ್ಲರಿ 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 ಎಲ್ಲಿ ಹೋಗತ್ತೆ?
ಇಲ್ಲಿ ಇಲ್ಲಿ ಹಾಂ ಹಾಂ ಸ್ಲರಿ ಎಕ್ಸಾಸ್ಟ್ ಇದ್ದಿದ್ದು
ಸ್ಲರಿ ಆ ಕಡೆ ಬರ್ತದೆ ಅಲ್ಲಿ.
ಇಲ್ಲಿ ಈಚೆ ಕಡೆ ಬರ್ತಾರೆ ಇಲ್ಲಿ.
ಸ್ಲರಿ ಇಲ್ಲಿ ಬರ್ತದೆ.
ಹ್ಞೂ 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 ಆಮೇಲೆ ಇವು ಏನು ರೀ?
ಇದು ವೇಟ್ ಯಾಕಡ್ರಿ ಮ್ಯಾಲೆ ಉಬ್ಬತಲ್ರಿ ಇದು.
ಹಾಂ
ಅದ್ರ ಮಣ್ಣು ಉಸುಕ್ ತುಂಬಿ ಅದ್ರ ಮ್ಯಾಲೆ ಉಬ್ಬಿಡ್ಬೋದು.
ಹ್ಞೂ ಅಂದರೆ ಅದು ಅಲ್ಲೇ ಅದೇ ವೇಟಿಗೆ ಅದು ನಿಂತ್ಕೊಂಡು
ಇದು ಡೈರೆಕ್ಟ್ ಪೈಪ್ಲೈನ್ ಹೋಗ್ತೀರಾ?
ಹಾಂ, ಕರೆಕ್ಟಾಗಿ ಕೂಡ್ತದೆ ಹಿಂಗೆ. ಅದಕ್ಕೆ ನಡು ಹಿಂಗೆ ಬುಕ್ ಕೂಡಿದ್ರೆ ಹಿಂಗೆ ಬಿಟ್ರೆ
ಕೂಡ್ತು.
ಹ್ಞೂ.
ಹ್ಞೂ ಹ್ಞೂ ಇದಕ್ಕೆ ಸೈಡ್ ಎಲ್ಲಿದು ಲೀಕೇಜ್ ಆಗಲ್ಲ.
ಕರೆಕ್ಟ್ ಅಲ್ಲಿ ಫ್ಲ್ಯಾಟ್ ಆಗೋದು. ಎಲ್ಲಿ ಆಗಲ್ಲ ಸರ್ ಇದು.
ಹ್ಞೂ ಹ್ಞೂ ಇದಕ್ಕೆ ಲೈಫ್, ಇದ್ರ ಲೈಫ್ ಹೆಂಗೆ ಏನು ಇದು ಏನು?
ಏನಾರು ಇದು ಕಂಪ್ನಿಯವ್ರ ಪ್ರಕಾರ 10ರಿಂದ 15 ವರ್ಷ ಬರ್ತದೆ ರೀ.
ಹಾಂ ಹ್ಞೂ ಏನು ಬ್ಲೇಡ್, ಅದೇ ಬ್ಲೇಡ ಇದು ಏನೋ ಹತ್ತಬಾರ್ದು.
ಫಿಸಿಕಲ್ ಡ್ಯಾಮೇಜ್ ಏನೂ ಆಗಬಾರ್ದು ಅಷ್ಟೇ ಇದಕ್ಕೆ. ಫಿಸಿಕಲ್ ಡ್ಯಾಮೇಜ್ ಏನೂ ಆಗಿದ್ರೆ ಏನು 10ರಿಂದ 15 ವರ್ಷ ಏನೂ ಆಗಬಾರ್ದು.
ಈಗ ನಾಯಿ ಪಾಯಿ ಯಾವ್ದ್ರ ಏನಾರ ಕಡಿದು ಮಾಡೋದು ತೂತು ಬಿತ್ತಂದ್ರೆ ಸಮಸ್ಯೆ ಆಗ್ಬೋದು.
ಎಸ್, ಹೌದು ಸರ್.
ಬಟ್ ಹಾಗೆ ಅಂತಂದ್ರೆ ಏನು ಸಮಸ್ಯೆ ಆಗಲ್ಲ.
ಆ ಕಡೆ ಹೌದು ಸರ್.
ಹ್ಞೂ ಎಸ್, ತುಂಬ ಧನ್ಯವಾದಗಳು ಸರ್. ನಮ್ಮ Jnana Lahari ವೀಕ್ಷಕರಿಗೆ ಸಾಕಷ್ಟು ಕೃಷಿ ಬಗ್ಗೆ ಮಾಹಿತಿ ಕೊಟ್ರಿ. ಕೃಷಿ ಅಂದರೆ ಅದನ್ನು ಒಂದು ಜೀವನ. ಜೀವನ ಅಂದ್ರೆ ಏನು? ಕೃಷಿ. ಯಾಕಂದ್ರೆ ಕೃಷಿನೇ ಜೀವನ ಅಂದ್ಕೊಂಡವರು ಕೃಷಿಯಲ್ಲಿ ಭಾಳಷ್ಟು ಡೀಪಾಗಿ ಆ ನಾಲೆಜ್ ತೊಗೊಂಡು ಒಂದು ಏನೋ ಒಂದು ಸಕ್ಸಸ್ ಮಾಡ್ತಿರ್ತಾರೆ. ಆಮೇಲೆ ಈಗಿನ ನಮ್ಮ ಯುವಕರಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಒಂದು ಇವತ್ತಿನ ಹೆಚ್ಚಿನ ವಿದ್ಯಾವಂತರು ಏನು ಯುವಕರಿದ್ದಾರೆ, ಅವರು ಕೇವಲ ನೌಕರಿ ಹಿಂದೆ ಹೋಗ್ಲಾರ್ದೇ ನಮ್ಮ ಪಿತ್ರಾರ್ಜಿತ ಆಸ್ತಿ ಆಗಿರ್ಬೋದು ಅಥವಾ ನಾವು ಬೇರೆ ಜಮೀನನ್ನ ಬಾಡಿಗೆ ಪಡ್ಕೊಂಡು ಕೂಡ ಕೃಷಿಯನ್ನು ಮಾಡ್ಬೇಕಂತ ನಂದು ಒಂದು ಕಳ್ಕಳಿ ವಿನಂತಿ.
ಹ್ಞೂ
ಯಾಕಂತಂದರೆ ಎಲ್ಲಿವರೆಗೂ ಭೂಮಿ ಮೇಲೆ ಮನುಷ್ಯರು ಇರ್ತಾರೋ ಅಲ್ಲಿವರೆಗೂ ಆಹಾರ ಬೇಕಾಗ್ತದೆ, ಅಲ್ಲಿವರೆಗೂ ನಮ್ಮ ಕೃಷಿ ಜೀವಂತವಾಗಿ ಇರಲೇಬೇಕಾಗತ್ತೆ. ಅದರಲ್ಲಿ ವಿಶೇಷವಾಗಿ ಸಾವಯವ ಕೃಷಿ ಮಾಡ್ಬೇಕಂತ ನಂದೊಂದು ವಿನಂತಿ. ಯಾಕಂತಂದರೆ ಈಗಾಗಲೇ ನಾವು ಸಾಕಷ್ಟು ರಾಜಸ್ಥಾನದ ನಂತರ ಎರಡನೇ ಸ್ಥಾನದಲ್ಲಿ ನಮ್ಮ ಮರುಭೂಮಿ ಆಗ್ತಕ್ಕಂಥ ಕರ್ನಾಟಕದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಹಾಗಾಗಿ ನಾವು ರಾಸಾಯನಿಕಗಳನ್ನ ಬಿಟ್ಟು ನಾವು ಸಾವಯವ ಕೃಷಿ ಅಂತ ಬಂದರೆ ನಮ್ಮ ಒಳಸುರುಗಳ ಖರ್ಚು ಕೂಡ ಕಡಿಮೆ ಆಗ್ತದೆ ಮತ್ತು ರೈತರು ಸ್ವಾವಲಂಬನೆ ಆಗಲಿಕ್ಕೆ, ಸುಸ್ಥಿರ ಕೃಷಿ ಮಾಡಲಿಕ್ಕೆ ಒಂದು ಹೆಚ್ಚು ಅನುಕೂಲ ಆಗುತ್ತೆ. ಮತ್ತು ನಾವು ಏನು ಮಾಡ್ತಾ ಇದೀವಿ ಅಂದರೆ ಕೇವಲ ಕೃಷಿಯನ್ನು ನಂಬಿಕೊಂಡು ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಖರ್ಚು ವೆಚ್ಚಗಳನ್ನು ನಿಭಾಯಿಸಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕಾಗಿ ನಾವು ಏನು ಕೃಷಿಯನ್ನು ನಾವು ಬೆಳೆದಿರ್ತಕ್ಕಂಥ ನಮ್ಮ ಜಮೀನಲ್ಲಿ ಬೆಳೆದಿರ್ತಕ್ಕಂಥ ಬೇಳೆಕಾಳಾಗಿರ್ಬೋದು, ಬೇರೆ ಕಾಯಿ ತರಕಾರಿಗಳು ಏನೇ ಆದ್ರಾಗಲಿ ಅದನ್ನು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡೋಂಥ ಕೌಶಲ್ಯನ ನಾವು ರೈತರು ಪಡ್ಕೊಳ್ಬೇಕು ನಾವು. ಯಾಕಂದರೆ ನಾವು ಎಷ್ಟು ಕೃಷಿಗೆ ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟೇ ಪ್ರಾಮುಖ್ಯತೆನ ನಾವು ಮಾರುಕಟ್ಟೆಗೆ ಕೂಡ ಕೊಡ್ಬೇಕು ನಾವು. ಇಲ್ಲ ಅಂತಂದರೆ ನಾವು ದಲ್ಲಾಳಿಗಳ ಕಡೆ ಸಿಕ್ಕ ನಾವು ರೈತರ ಪರಿಸ್ಥಿತಿ ಅಷ್ಟೇನು ಚೆನ್ನಾಗಿಲ್ಲ ಇವತ್ತಿನ ಪ್ರಕಾರ ನೋಡಿದರೆ. ಹಾಗಾಗಿ ಯುವಕರು ಹೆಚ್ಚಿನ ಇವತ್ತಿನ ವಿದ್ಯಾವಂತ ಕೃಷಿಕರು ಕೃಷಿ ಕಡೆ ಬರಬೇಕು. ಅವರೇ ಸ್ವಂತ ಒಂದು ತಮ್ಮದೇ ಆದಂಥ ಒಂದು ಇದನ್ನು ಎಂಟರ್ಪ್ರಿನರ್ಶಿಪ್ಪನ್ನು ಡೆವಲಪ್ ಮಾಡಿಕೊಂಡು ಒಂದು ಹೆಚ್ಚು ಎಂಟರ್ಪ್ರಿನರ್ಶಿಪ್ ಬರಬೇಕು ಅಂತ ನನ್ನೊಂದು ವಿನಂತಿ sir. Thank you sir.